ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಪ್ರೊಫೆಸರ್ ಎಸ್ಆರ್ ಲೀಲಾ ಪರಿಕಲ್ಪನೆ ಮತ್ತು ನಿರ್ಮಾಣದ, ನಟ ಸುಚೇಂದ್ರ ಪ್ರಸಾದ್ ಚಿತ್ರಕಥೆ, ಸಂಭಾಷಣೆ, ನಿರ್ದೇಶನದ, ಡಾಕ್ಟರ್ ದೀಪಕ್ ಪರಶಿವನ್ ಸಂಗೀತ ನೀಡಿರುವ, ವೈಬಿಆರ್ ಮನು ನಾಗರಾಜ್, ಅದ್ವಾನಿ ಗಿರಿಧರನ್ ದಿವಾನ್ ಛಾಯಾಗ್ರಹಣ ನೀಡಿರುವ, ನಾಗೇಶ್ ಎನ್ ಸಂಕಲನವನ್ನ ರಚಿಸಿರುವ ಪದ್ಮಗಂಧಿ ಚಿತ್ರದ ಟ್ರೇಲರ್ ಹಾಗೂ ಹಾಡುಗಳ ಬಿಡುಗಡೆ ಸಮಾರಂಭವನ್ನ ಎಸ್ಆರ್ವಿ ಚಿತ್ರಮಂದಿರ ಮಲ್ಲೇಶ್ವರಂನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಚಿತ್ರದ ತಾರಾಗಣದಲ್ಲಿ ಮಹಾಪದ್ಮ ಪರಿಪೂರ್ಣ ಚಂದ್ರಶೇಖರ್, ಶತಾವಧಾನಿ doctor R Ganesh, doctor Gauri Subrahmanyam, doctor Deepak Parashivan, doctor Hemanth Kumar, Acharya Mrityunjaya Shastri, G L Bhat ಮುಂತಾದವರು ಈ ಚಿತ್ರದಲ್ಲಿ ನಟಿಸಿದ್ದಾರೆ.
ಪದ್ಮಾಕ್ಷಿ ಪದ್ಮಸಂಭವೆ ತನ್ಮೇ ಭಜಸಿ ಪದ್ಮಾಕ್ಷಿ ಯೇನ ಸೌಖ್ಯಂ ಲಭಾಮ್ಯಹಂ. ಗುರುವೇ ನಮ್ಮಯ ಪಾಲಿನ ದೇವರು, ನೀವು ನಮ್ಮಯ ದೇವರು, ನಮ್ಮಯ ದೇವರು.
ಸಮಗ್ರ ಜೀವನಯಾತ್ರಾಯಾಂ ಕಥಂ ಸಂಸ್ಕೃತಪೋಷಿಣಿ ರಸತೋಷಿಣಿ ಶಾಸ್ತ್ರೇ ಕಾವ್ಯೆ ನಿರಂತರಂ ತಪಃ ಕುರ್ವತಿ ಆಸ್ತೆ ಭವಿಷ್ಯತಿ.
ವಿನತಿ ಕರತ ಮುರಳಿ ಬಾಜೆ ಮುರಳೀಧರ.
ರಣ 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 ಇತಿ ಅನುರಣನೇನ ಪೂರ್ಣಂ ಭಾರತಯೋಧಬಲಂ ಸ್ವಾತಂತ್ರ್ಯಾವಾಪ್ತ್ಯೈ ಬದ್ಧಮಾಸೀತ್ ಅವಿರತಶ್ರಮಯುತಬಂಧುಕುಲಂ.
ಭಾರತ ಮಾತೆಯ ಸಂಕೋಲೆಯ ಕ್ಷಣ, ಕಪ್ಪು ಮನಸ್ಸಿನ ಬಿಳಿಯ ಗಣ, ಪುಣ್ಯ ಭೂಮಿಯ ಅಸ್ಮಿತೆಗೆದು ಪಣ, ಆಂಗ್ಲರು ಸೃಜಿಸಿದ ಹೆಣದ ಹಣ. ಶ್ರೀ
ರಕ್ತ ಕಮಲಂ ಸಾಮದ ಸರಿ ಸಾಧ.
ಮತ್ತೆ ಆ ಸಂದರ್ಭದಲ್ಲಿ ಆದಂತಹ ಕೆಲವು ತುಣುಕುಗಳನ್ನು ನಾವೀಗ ಸಂಗೀತ ಸಹಿತ ನೋಡ್ತಾ ಇದ್ದೇವೆ. ಪೇಜಾವರ ಮಠಾಧೀಶರಾದ ವಿಶ್ವಪ್ರಸನ್ನ ಬರ್ತಾ ಇದ್ದಾರೆ. ಅವರ ಪಾದಾರವಿಂದಗಳಿಗೆ, ಪಾದ ಪದ್ಮಗಳಿಗೆ ನಮಸ್ಕಾರಗಳನ್ನು.
ಎಲ್ಲಿಗೆ?
ಶಂಕರ್ ಶಾನ್ಭಾಗರು ಗಾಯಕರು.
ಬೇಗ ಮೇಡಮ್, ಡೌನ್ ಮಾಡಿ ಮೊಬೈಲ್.
ಒಂದು ಪರಿಕಲ್ಪನೆ ಮಾಡ್ಕೊಳ್ಳೋದು ಕಷ್ಟನೇ ಇರ್ಬೋದು, ಆದರೆ ಮಾಡ್ಕೋಬಹುದು. ಆದರೆ ಅದನ್ನು ಆಕರ್ಷಕವಾಗಿ ಎಲ್ಲರಿಗೂ ಅರ್ಥ ಆಗೋ ಹಾಗೆ ಅದಕ್ಕೆ ಕಥೆಯನ್ನು ಹೊಂದಿಸ್ಕೊಂಡು ಒಂದು ಚಿತ್ರವನ್ನಾಗಿ ಜನರ ಮುಂದೆ ಇಡೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಈ ಚಿತ್ರ ನಿರ್ಮಾಣ ಆಗುವಾಗಲೇ ನಾನು ಅದನ್ನು ನೋಡ್ತಾ ಇದ್ದೆ. ಹೀಗಾಗಬೇಕು, ಒಂದು ಗುರುಕುಲದ ಹಿನ್ನೆಲೆಯಲ್ಲೇ ಇರಬೇಕು ಅನ್ನೋದೆಲ್ಲ ಇತ್ತು. ಆದರೆ ಅದನ್ನು ಇಷ್ಟು ಸುಲಕ್ಷಣವಾಗಿ ಸೌಲಭ್ಯದಿಂದ ಸೊಗಸಾಗಿ ಮಾಡಿರುವಂಥವ್ರವರು. ಆದ್ದರಿಂದ ನಿರ್ಮಾಪಕಳಾಗಿ ನಾನು.
ಮೊದಲನೇದು ಅಭಿನಯ, ಚಲನಚಿತ್ರ ಹೇಗಿರುತ್ತೆ, ಛಾಯಾಗ್ರಹ ಹೇಗೆ ಮಾಡ್ತಾರೆ ಅಂತ. ಎರಡನೇದು ಕಮಲ ವಿಚಾರವಾಗಿ. ಕಮಲದ ವಿಚಾರವಾಗಿ ಎಷ್ಟು ತಿಳ್ಕೊಂಡೆ ಅಂದರೆ ಇನ್ನೊಬ್ಬರಿಗೆ ಹೇಳುವಷ್ಟು ನಾನು ಸಾಮರ್ಥ್ಯನ ಪಡ್ಕೊಂಡೆ ಈ ಕಮಲದ ಈ ಚಿತ್ರದಲ್ಲಿ ಅಭಿನಯಿಸೋದ್ರಿಂದ. ಹಾಗೆ ನಾವೆಲ್ಲ ಸಂಸ್ಕೃತದ ವಿದ್ಯಾರ್ಥಿನಿಗಳಾಗಿದ್ದರಿಂದ.
ನಾವು ಈ ಸಿನಿಮಾಗೆ ತುಂಬಾ ಅಂದ್ರೆ ತುಂಬಾ ಪ್ರಯತ್ನ ಪಟ್ಟಿದ್ದೇವೆ. ಇಲ್ಲಿ ಕೆಲವರು ಸೀನ್ಸ್ ಅಲ್ಲಿ ನಾವು ಹೋಗಿ ಕಮಲದ ಕುರಿತಾದ ಮಾಹಿತಿಗಳನ್ನ ಕಲೆ ಹಾಕೋ ತರ ಇದೆ, ಬಟ್ ಆಕ್ಚುಲ್ ಆಗಿ ನಿಜವಾಗ್ಲೂ ನಾವು ಮಾಹಿತಿಯನ್ನ ತಿಳ್ಕೊಂಡಿದ್ದೇವೆ. ನಾನು ಗುರುಮಾತೆಯಾಗಿ ಇದ್ರಲ್ಲಿ ನಟಿಸಿದ್ದೇನೆ, ಬಟ್ ಈ ಸಿನಿಮಾದಲ್ಲಿ, ಈ ತಂಡದಲ್ಲಿ.
ಅಭಿರುಚಿ ಅಧೋಗತಿಗೆ ಇಳಿತಾ ಇದ್ದಾಗ ಚಲನಚಿತ್ರರಂಗದಿಂದ ದೂರವಾಗಿದ್ದೆ ನಾನು. ಹಾಡಲಿಕ್ಕೆ ಅವಕಾಶ ಕೊಟ್ಟರು ಸಹಿತ ಸಾಹಿತ್ಯ ಸರಿ ಇಲ್ಲ ಅಂತೇಳಿ ಸ್ಟುಡಿಯೋಗೆ ಹೋಗಿ ವಾಪಸ್ ಬಂದಂಥವನು. ಹದಿನೈದು ಇಪ್ಪತ್ತು ವರ್ಷ ದೂರ ಇದ್ದವನನ್ನು Padma Gandhi ಮತ್ತೆ ಸೆಳೀತು. ಒಂದು ಬೆಳಗ್ಗೆ ಅವರ ಕರೆ ಬಂತು, ಹಾಡಬೇಕು ತಾವು ಅಂದಾಗ ನಾನು ಹೇಳಿದೆ, ಸದಭಿರುಚಿಯ ಯಾವ ಗಾಯನ ಆದರೂ ನಾನು ಮಾಡ್ತೇನೆ.
ಈ ಒಂದು ಪದ್ಮಗಂಧಿ ಬಗ್ಗೆ ಮಾತನಾಡ್ತಿರ್ಬೇಕಾದ್ರೆ ದ್ವಾಪರಯುಗಕ್ಕೆ ಕರ್ಕೊಂಡು ಹೋದರು. ಏಳು ಸಾವಿರ ವರ್ಷದ ಹಿಂದಿಂದಲೇ ಈ ಪದ್ಮಗಂಧಿಯ ಬಗ್ಗೆ ಉಲ್ಲೇಖ ಇದೆ ಅಂದ್ಬಿಟ್ಟು, ಇಂತಹ ಒಂದು ಉಲ್ಲೇಖ ಇರುವಂತಹ ಒಂದು ವಿಷಯ, ಅದರ ಒಂದು ಚಲನಚಿತ್ರ ನಮ್ಮ ಗುರುಕುಲದಲ್ಲಾಗಿದ್ದು ಬಹಳ ಸಂತೋಷದ ಸಂಗತಿ. ಈ ಚಲನಚಿತ್ರ ಒಂದು ವಿಶೇಷವಾಗಿ ಎಲ್ಲ ಕಡೆ ಹರಡಿ ಹರಡಿ ಅದಕ್ಕೊಂದು ಒಳ್ಳೆ ಹೆಸರು ಬರಲಿ ಅಂತ ನಾನು ಆಶಿಸ್ತಾ ನಾನು ಮಾತು ಮುಗಿಸ್ತೇನೆ.
ಕುಟುಂಬದಲ್ಲಿ ಒಂದು ಹಬ್ಬ ನಡೆದ್ರೆ ಹೇಗೆ, ಒಂದು ಗಣಪತಿ ಹಬ್ಬ ಅಂತಾದರೆ ಒಬ್ಬರು ತೋರಣ ತರ್ತಾರೆ, ಇನ್ನೊಬ್ಬರು ಮಾ ಇದನ್ನ ತರ್ತಾರೆ, ಒಂದು ಬಾಳೆಕಂದು ತರ್ತಾರೆ, ಎಲ್ಲ ಕಟ್ಟಿ ಎಲ್ಲ ಅದನ್ನೆಲ್ಲ ಸೃಜಿಸಿ ತುಂಬ ಚೆನ್ನಾಗಿ ಎಲ್ಲ ಸೇರಿ ಹಬ್ಬ ಹೇಗೆ ಮಾಡ್ತೀವಿ ಹಾಗೆ. ಯಾಕೆಂದರೆ ನಮ್ಮ ತಂದೆಯವರ ತುಂಬ ಹಿಂದೆ ಹದಿನೈದು ವರ್ಷ ಇರ್ಬೋದು, ನಾನು ಪಿ ಎಚ್ ಡಿ ಮಾಡ್ತಿದ್ದೆ ಟಾಟಾ ಇನ್ಸ್ಟಿಟ್ಯೂಟಲ್ಲಿ. ಅವಾಗ ಅವ್ರ ಕಚೇರಿನ ಪ್ರೊಫೆಸರ್ ಲೀಲಾ ಅವರ ಮನೆಯಲ್ಲಿ ನಡೆಸಿದ್ರು.
ಕಾರಯಿತಾ ಚೈವ ಪ್ರೇರಕಶ್ಚಾನುಮೋದಕಃ ಅಂತ ಹೇಳಿ ಯಾವುದೇ ಒಳ್ಳೆ ಕೆಲಸ ಆಗ್ತಾ ಇದೆ ಅಂತಂದ್ರೆ ಆ, ಕರ್ತೃ ಕಾರಯಿತರು ಎಲ್ಲ ಬೇಕಾಗತ್ತೆ. ಅದಕ್ಕೆ ಕರ್ತೃಗಳಾಗಿ ಆ, ನಮ್ಮ ಲೀಲಾ ಭಗಿನಿಯವರು, ಹಾಗೆ ಕಾರಯಿತರಾಗಿ ನಮ್ಮ ಆ, ಸುಜೇಂದ್ರ ಪ್ರಸಾದ್ ಅವರು ಇದ್ದಾರೆ. ಹಾಗೆ ಎಲ್ಲ ಅನುಮೋದಕರು, ಪ್ರೇರಕರು ಎಲ್ಲ ಇಲ್ಲಿದ್ದೀರಿ. ಅವ್ರು ಹೇಳಿದ ಹಾಗೆ ಎಲ್ಲರೂ ಕೂಡ, ನಾವೆಲ್ಲರೂ ಕೂಡ ಸಾಮಾನ್ಯವಾಗಿ ಹೂವಿನೊಂದಿಗೆ ನಾರು ಕೂಡ ಸ್ವರ್ಗ ಸೇರ್ತು ಅನ್ನೋ ಹಾಗೆ ಒಂದು ಮಹಾ ಒಂದು ಕೃತಿಯಲ್ಲಿ ನಾವೆಲ್ಲರೂ ಕೂಡ ಭಾಗಿದಾರಿಗಳಾಗಿದ್ದೇವೆ ಹೇಳ್ತಕ್ಕಂಥದ್ದು ನಮ್ಮೆಲ್ಲ ಬಹಳ ಖುಷಿಯ ವಿಚಾರ.
ಕವಿ ಕರೋತಿ ಕಾವ್ಯಾನಿ ರಸಂಜಾನಾತಿ ಪಂಡಿತಃ.
ತರುಹು ಸೃಜತಿ ಪುಷ್ಪಾಣಿ ಮರುದ್ವಹತಿ ಸೌರಭಂ. ಈ ಥರ ಪತ್ರಕರ್ತ ಮಿತ್ರರು ಇವತ್ತು ಮರುತ್ತಾಗಿ, ಅಂದರೆ ಒಬ್ಬ ಕವಿ ಸೃಷ್ಟಿ ಮಾಡಬಲ್ಲ, ಸೃಜಿಸಬಲ್ಲ, ಆದರೆ ಅದರ ರಸವನ್ನು ಪಂಡಿತರು ಮಾತ್ರವೇ ಗ್ರಹಿಸಬಲ್ಲರು ಅಂತಿದೆ ಸುಭಾಷಿತ. ಹಾಗೆ ಮರಗಳು ಪುಷ್ಪವನ್ನೇನೋ ಸೃಜಿಸ್ಬಿಡುತ್ತೆ, ಆದರೆ ಅದರ ನಿಜ ಸೌರಭವನ್ನು ಮರುತ್ ಅಂದರೆ ಗಾಳಿ, ಆ ಥರದಲ್ಲಿ ಗಾಳಿ ಅರ್ಥ ಬೇರೇನೂ ಅಲ್ಲ, ಮರುತ್ ಆ ಥರದಲ್ಲಿ ಈ ಪದ್ಮಗಂಧಿಯ ಸುಗಂಧ ಇದೆಯಲ್ಲ, ಇದರ ಪದ್ಮ ಸಂಬಂಧಿ ಇರುವಂಥ ಈ ಅಡಕ ಇದೆಯಲ್ಲ, ಇದನ್ನು ತಾವೆಲ್ಲರೂ ಶ್ರೀಸಾಮಾನ್ಯನಿಗೆ, ಜನಸಾಮಾನ್ಯರಿಗೆ ತಲುಪಿಸುವಂಥ ಕೆಲಸವನ್ನು ತಾವೆಲ್ಲರೂ ಮಾಡ್ತೀರಿ, ಮಾಡಲಿ.
ದಿವಸ ನಮ್ಮವರು ನಮ್ಮ ಕಥೆಯನ್ನು ಹೇಳೋದಕ್ಕೆ ಆರಂಭ ಮಾಡಿದ್ದಾರೆ, ಮತ್ತೆ ಅದರ ಬಗ್ಗೆ ಸಾಕಷ್ಟು ಸಂಶೋಧನೆಯನ್ನು ಮಾಡಿದ್ದಾರೆ. ನೀಲೇಶ್ ಓಕ್ ಅನ್ನೋರು ಮಹಾಭಾರತದ ಕಾಲವನ್ನು ಸುಸ್ಪಷ್ಟವಾಗಿ ಸಕಲ ಆಧಾರಗಳನ್ನು ಒದಗಿಸಿ ನಿರ್ಣಯ ಮಾಡಿದ್ದಾರೆ. ಅದು ಯಾವುದು ಅಂತ ಹೇಳಿದ್ರೆ, ಕುರುಕ್ಷೇತ್ರ ಯುದ್ಧ ನಡೆದಿದ್ದು ಐದು ಸಾವಿರದ ಐನೂರ ಅರವತ್ತೊಂದನೇ ಬಿ ಸಿನಲ್ಲಿ. ಇವತ್ತಿಗೆ ಎಷ್ಟಾಯಿತು? ಏಳು ಸಾವಿರದ ಐನೂರ ಎಂಬತ್ತ ಆರು ವರ್ಷ ಆಗುತ್ತೆ.
ಈ ಒಂದು ಚಿತ್ರವನ್ನು ಮಾಡುವಲ್ಲಿ ಪಟ್ಟಂತಹ ಪ್ರಯತ್ನ ಅದು ಸಾರ್ಥಕವಾಗಲಿ, ಇಂತಹ ಅರ್ಥಪೂರ್ಣವಾದಂತಹ ಚಿತ್ರಗಳು ಇನ್ನಷ್ಟು ಬರಲಿ ಅಂತ ನಾವು ವಿಶೇಷವಾಗಿ ಹಾರೈಸ್ತೇವೆ.
इति चलनचित्रं तस्य सूक्ष्मभागः मया दृष्ट अधुना दृष्टः। महान् सन्तोषः समजनि। सर्वभाषाणां मातृभाषा संस्कृतभाषा, परन्तु तस्याः भाषायाः अनादरः अत्र वयं तत्र अस्माकम् अनुभवे अस्ति। तादृशभाषायाः आदरः सर्वैरपि कर्तव्यः इति दृष्ट्वा।
ಶ್ರೀರಾಮನ ಸನ್ನಿಧಿಯಲ್ಲಿ ಒಂದು ಪ್ರಾರ್ಥನೆ ಇದೆ. ಈ ಚಿತ್ರ ಪರಿಪೂರ್ಣವಾಗಿ ಯಶಸ್ವಿಯಾಗಲಿ, ಎಲ್ಲರ ಹೃದಯ ಕಮಲಗಳನ್ನು ಅರಳಿಸಲಿ. ಹರೇ ರಾಮ.
ಸುಗಂಧಿ padma gandhi ಪದ್ಮ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.